ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಕಲಚೇತನರಿಗಾಗಿ ಇರುವಂತಹ ಹದಿಮೂರು ಯೋಜನೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಆ ಹದಿಮೂರು ಯೋಜನೆಗಳು ಯಾವ್ದ್ಯಾವುದು ಅಂತ ಹೇಳಿ ನೋಡೋದಾದರೆ, ನಾವು ಫಸ್ಟ್ನೇದಾಗಿ ಆಧಾರ ಯೋಜನೆ, ಸೆಕೆಂಡ್ ಒನ್ ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ ಇದೆ. ಅದೇ ರೀತಿ ಥರ್ಡ್ ಒನ್ ಪ್ರತಿಭಾವಂತ ವಿಕಲಚೇತನರಿಗಾಗಿ ವಿದ್ಯಾರ್ಥಿಗಳಿಗಾಗಿ ಪ್ರೋತ್ಸಾಹಧನ ಯೋಜನೆ ಇದೆ. ಅದೇ ರೀತಿ ಫೋರ್ತ್ ಒನ್ ನಾವು ನೋಡೋದಾದರೆ ನಿರುದ್ಯೋಗ ಭತ್ಯೆ ಇದೆ. ಹಾಗೆ ಫಿಫ್ತ್ ಒನ್ ನಾವು ನೋಡೋದಾದರೆ ಶಿಶುಪಾಲನಾ ಭತ್ಯೆ ಸಿಗುತ್ತೆ. ಹಾಗೆ ಇವರಿಗೆ ಮರಣ ಪರಿಹಾರ ನಿಧಿ ಕೂಡ ಸಿಗುತ್ತೆ. ಹಾಗೆ ಪ್ರತಿಭೆ ಯೋಜನೆ ಅಂತೇಳಿ ಇದೆ. ಅದೇ ರೀತಿ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಅಂದರೆ ಮಾತನಾಡುವಂತಹ ಲ್ಯಾಪ್ಟಾಪ್ ಯೋಜನೆ ಇದೆ. ಹಾಗೆ ದೃಷ್ಟಿದೋಷಿಗಳಿಗೆ ಬ್ರೈಲ್ ಕಿಟ್ ಯೋಜನೆ ಕೂಡ ಇದೆ. ಹಾಗೆ ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆ ಕೂಡ ಇದೆ. ಹಾಗೆ ಶ್ರವಣದೋಷಿಗಳಿಗೆ ಹೊಲಿಗೆ ಯಂತ್ರ ಯೋಜನೆ ಇದೆ. ಅದೇ ರೀತಿ ಸಾಧನ ಸಲಕರಣೆಗಳ ಯೋಜನೆ ಕೂಡ ಇದೆ. ಹಾಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ ಯೋಜನೆ ಕೂಡ ಇದೆ. ಇದಿಷ್ಟು ಹದಿಮೂರು ಯೋಜನೆಗಳು ಇರುವಂಥದ್ದು. ಹಾಗೆ ಈ ಎಲ್ಲ ಯೋಜನೆಗಳಿಗೆ ಅಪ್ಲೈ ಮಾಡಬೇಕಂದ್ರೆ ಏನೇನು ಅರ್ಹತೆ ಇರಬೇಕು ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಸ್ಥಳೀಯ ನಿವಾಸಿ ಇವರಾಗಿರಬೇಕಾಗತ್ತೆ. ಅದೇ ರೀತಿ ಅಂಗವೈಕಲ್ಯ ಉಳ್ಳಂತಹ ವ್ಯಕ್ತಿಗಳಿಗೆ ಮಾತ್ರ ಈ ಯೋಜನೆಗಳು ಲಭ್ಯವಿರುತ್ತೆ. ಹಾಗೆ ಈ ಅರ್ಜಿದಾರರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟಂತಹ ವಿಕಲಚೇತನ ಪ್ರಮಾಣ ಪತ್ರವನ್ನು ಹೊಂದಿರಬೇಕಾಗತ್ತೆ. ಇದಿಷ್ಟು ಈ ಅರ್ಜಿಯನ್ನು ಹಾಕ್ಲು ಹಾಕಲು ಬೇಕಾಗುವಂತಹ ಅರ್ಹತೆಗಳಾಗಿರುತ್ತೆ. ಅದೇ ರೀತಿ ಅಗತ್ಯ ದಾಖಲೆಗಳು ಏನೇನು ಬೇಕು ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಹಾಗೆ ವಿಕಲಚೇತನ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ, ಹಾಗೆ ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು ಬೇಕಾಗತ್ತೆ, ವೃತ್ತಿ ಪ್ರಮಾಣ ಪತ್ರ ಅಂದರೆ ಉದ್ಯೋಗದಲ್ಲೇನಾದರೂ ಇದ್ದರೆ ಇವರಿಗೆ ವೃತ್ತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿ ಶೈಕ್ಷಣಿಕ ಪ್ರಮಾಣ ಪತ್ರ ಅಂದರೆ ಇವರು ವಿದ್ಯಾರ್ಥಿಗಳಾಗಿದ್ದರೆ ಶೈಕ್ಷಣಿಕ ಪ್ರಮಾಣ ಪತ್ರ ಬೇಕಾಗತ್ತೆ. ಹಾಗೆ ಇತರೆ ಯೋಜನೆ ನಿರ್ದಿಷ್ಟ ದಾಖಲೆಗಳು ಕೂಡ ಬೇಕಾಗತ್ತೆ. ಇದಿಷ್ಟು ಈ ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವಂತಹ ಅಗತ್ಯ ದಾಖಲೆಗಳು ಆಗಿದೆ. ಅದೇ ರೀತಿ ಈ ಅರ್ಜಿಯನ್ನು ಎಲ್ಲೆಲ್ಲಿ ನಾವು ಸಲ್ಲಿಸ್ಬೋದು ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ಹಾಕ್ಬೋದು. ಅದೇ ರೀತಿ ಹತ್ತಿರ ಇರುವಂತಹ ಸೈಬರ್ಗಳಿಗೆ ಹೋದರೆ ಅಲ್ಲೂ ಕೂಡ ಅರ್ಜಿಗಳನ್ನು ಹಾಕ್ಕೊಡ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ, ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅಂತ ಏನಾದರೂ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.